ರಾಮಪ್ಪ ಅಪ್ಪಸಾಬ್ ನಾಯ್ಕ್. ನಮ್ಮದು ದೇವ್ರ ಡೈಟಿ ರೀ. ನಮ್ಮ ಪಕ್ಕದ ಜಮೀನು ನಮ್ಮದು ಮಧುಮಾಯಿ ಗ್ರಾಮದ ಮೂರ್ನೂರ ಹನ್ನೊಂದು ಒಂದು ಬಾ ಒಂದು ಆರು, ಮತ್ತು ಪಕ್ಕದ ಜಮೀನು ಮೂರ್ನೂರ ಹನ್ನೊಂದು ಒಂದು ಆರು ಸರ್ವೆ ನಂಬರ್ ರೀ. ಅವರು ಅವ್ರ ಮೇಲೆ ನಾವು ಕೋರ್ಟ್ ಈಗಾಗಲೇ ಕ- ರಸ್ತೆ ಸಲುವಾಗಿ ಕೋರ್ಟ್ನಲ್ಲಿ ಸ್ಟೇ ತೊಗೊಂಬಂದಿದ್ದೀವಿ ರೀ. ಮತ್ತು ಅವ್ರ ಪಕ್ಕದ ಜಮೀನದವ್ರು ಎಲ್ಲರೂ ಕೂಡಿ ತಹಶೀಲ್ದಾರ್ ಕಡೆಯಿಂದ ಒತ್ತಡ ಹಾಕಿಸಿ ನಮಗೆ ಸ್ಟೇ ಇದ್ರೂ ಕೂಡ ಯಾವುದೇ ನೋಟಿಸ್ ಕಳ್ಸದೆ ಮತ್ತು ನಮಗೆ ಯಾವನೇ ತಿಳಿಸದೇನೆ ಏಕಾಏಕಿ ಇಪ್ಪತ್ತೇಳನೇ ತಾರೀಕು ತೆರವುಗೊಳಿಸ್ತೀವಿ ಅಂತೇಳಿ ಮುನ್ಸೂಚನೆ ಕೊಟ್ಟಿದ್ದಾರೆ.
ಯಾರು?
ಹಳಬ್ರಿ ನೋಟಿಸ್ ಕೊಡ್ದೇನೆ. ಮತ್ತು ಈಗ ಏನಾದರೂ ಅಷ್ಟೇ ಕೋರ್ಟ್ನಲ್ಲಿ ಸ್ಟೇ ಐತ್ರಿ ಈಗಾಗಲೇ. ಸ್ಟೇ ಇದ್ರೂ ಕೂಡ ತಹಶೀಲ್ದಾರ್ ಅವರು ನಮ್ಮ ಮೇಲೆ ಧಮಕಿ ಹಾಕಿ ತೆರವುಗೊಳಿಸ್ತೀನಿ ಅಂತೇಳಿ ನಮ್ಮ ಮೇಲೆ ಧಮಕಿ ಹಾಕ್ತಾ ಇದ್ದಾರೆ. ಮತ್ತು ಅವ್ರು ಏನಾದರೂ ತೆರವುಗೊಳಿಸಿದ್ರೆ ಅಲ್ಲಿ ಅದೇ ಜಾಗದಾಗ ನಾವು ರೇ- ತಹಶೀಲ್ದಾರ್ ಅವ್ರ ಹೆಸರು ಬರ್ದಿಟ್ಟ ಆತ್ಮಹತ್ಯೆ ಮಾಡ್ಕೋತೀವಿ. ಮತ್ತೆ ಇಲ್ಲಿ ನಮ್ಮ ಸ್ವಂತಕ್ಕೆ ನಮ್ಮ ಜಮೀನಿಗೆ ಹೋಗಕ್ಕೆ ಬಿಟ್ಕೊಂಡಿದ್ದು ರಸ್ತೆ ರೀ ಅದು.
ಈಗ ಜಮೀನು ಅದ ರಸ್ತೆ ಏನು ಧಮಕಿ ಹಾಕಿದ್ರು?
ತಹಶೀಲ್ ಇಪ್ಪತ್ತನೇ ತಾರೀಕು ಬಂದಿದ್ರು ಅವರು.
ಹಾಂ, ಏನು ಧಮಕಿ ಹಾಕಿದ್ರು?
ಇಲ್ಲ, ಇಲ್ಲಿ ರಸ್ತೆ ಪೈಲೇದ್ ಹಿಡ್ಕೊಂಡೈತಿ, ತೆರವುಗೊಳಿಸ್ಬೇಕಾಕತಿ ಅಂತ ಹೇಳಿದ್ರಿ ಅವ್ರು. ನಾವು ಅದಕ್ಕೇನು ಒಪ್ಪಿಗೆ ಕೊಟ್ಟಿಲ್ಲ. ನಾವು ಒಂದು ಸೈಡ್ ದಂಡಿ ಕೊಟ್ಟಿದ್ದೀವಿ ರೀ. ಆ ರಸ್ತೆ ಮುಖಾಂತರ ಅವ್ರು ಹೋಗ್ಬೇಕಂತೇಳಿ ನಾವು ಹೇಳಿದ್ವಿ.
ಏನು ನೋಟಿಸ್ ಕೊಟ್ಟರಿ ರಸ್ತೆ ತೆರವು ಮಾಡಂತ ಹೇಳಿ?
ಏನು ಕೊಟ್ಟಿಲ್ಲ ರೀ, ನಮ್ಗೇನು ನೋಟಿಸ್ ಅದು ಏನೂ ನೀಡಿಲ್ಲ ರೀ.
ಏನು ಇಲ್ಲ ರೀ.
ಇಲ್ಲ ರೀ.
ಇದರಿಂದ ನಿಮಗೇನು ಸಮಸ್ಯೆ ಆಗತ್ತೆ?
ಇಲ್ಲಿ ನಮಗೆ ಜಮೀನಿಗೆ ಎರಡು ಎರಡು ದಾರಿ, ನಮ್ಮ ಪ ಜಮೀನೊಳಗೆ ಎರಡು ರಸ್ತೆ ಬೀಳ್ತಾವೆ ರೀ. ನಾವು ಒಂದು ರಸ್ತೆ ಮಾ ಯಾವ್ದು ಬೇಕಾದ್ರೂ ಒಂದು ರಸ್ತೆ ಮಾಡ್ಕೋತ ಅವ್ರಿಗೆ ಹೇಳತ್ತೀವಿ ರೀ.
ಹೊಲ್ದಾಗ ಈಗ ಆಲ್ರೆಡಿ ಎರಡು ರಸ್ತೆ ಅದಾವು, ಎರಡರಾಗ ಒಂದು ಮುಚ್ಚತ್ತೀರಿ ನೀವು.
ಹಾಂ, ಒಂದು ಮುಚ್ಚತ್ ಹೇಳ್ತೀವಿ ನಾವು.
ಹಾಂ.
ಇದರಿಂದ ತಹಶೀಲ್ದಾರ್ ಅವರು ನಮ್ಗೆ ಕಿರಿಕಿರಿ ಕೊಡೋದ್ರಿಂದ ಮಾನಸಿಕವಾಗಿ ಭಾಳ ತೊಂದರೆ ಆಗತೈತ್ರಿ. ಮತ್ತು ಇವ್ರು ಏನಾದರೂ ನಮ್ಗೆ ಅತಿ ತೊಂದರೆ ಕೊಟ್ಟರೆ ಇವ್ರ ಹೆಸ್ರ ಮೇಲೆ ನಾವು ಚೀಟಿ ಬರ್ದಿಟ್ಟ ಆತ್ಮಹತ್ಯೆ ಮಾಡ್ಕೋತೀವಿ ರೀ.
ತಹಶೀಲ್ದಾರ್ ಅವ್ರ ಹೆಸರು?